Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ತುಂಬ ಆರೋಗ್ಯಕರವಾದಂತಹ halasinakayiಯನ್ನು ಯಾವ ರೀತಿ ಬೇಯಿಸುವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯದು. ಕೇರಳದಲ್ಲಿ ಎಲ್ಲ ತುಂಬ ಫೇಮಸ್ ಆಗಿರುವಂತಹ ಒಂದು ಫುಡ್ ಇದು. ಇವಾಗೆಲ್ಲ ಜಾಸ್ತಿ ಶುಗರ್ ಇರುವವರೆಲ್ಲ halasinakayiಯನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಂಡು ಅದರಿಂದ ದೋಸೆ, ಅದೇ ರೀತಿ ರೊಟ್ಟಿ ಎಲ್ಲ ಮಾಡಿ ಸೇವಿಸ್ತಾರೆ. ಶುಗರ್ ಇರುವವರಿಗೆ ಇದು ತುಂಬ ಒಳ್ಳೆಯದು. ಹಸಿ halasinakayi, ಹಣ್ಣಲ್ಲ. ಅದನ್ನು ಇವತ್ತಿನ ನಾನು ವಿಡಿಯೋದಲ್ಲಿ ಕೇರಳದಲ್ಲಿ ಮಾಡುವಂತಹ ಒಂದು ಸ್ಪೆಷಲ್ ರೆಸಿಪಿಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹೊತ್ತು ಅನ್ನವನ್ನು ಬಿಟ್ಟು halasinakayiಯನ್ನು ಇದೇ ರೀತಿ ಸೇವಿಸಿದರೆ ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯದು, ಬೇಗನೆ ಶುಗರ್ ಕಮ್ಮಿ ಆಗುತ್ತೆ. ನಾವಿವಾಗ ಒಂದು halasinakayiಯನ್ನು ತಗೊಂಡು ಬಂದಿದ್ದೀವಿ. ಇದನ್ನಿವಾಗ ಕಟ್ ಮಾಡಿ ನಾವು ಬೇಯಿಸಬೇಕು. ನೋಡಿ, ಹಣ್ಣಲ್ಲ, ಹಣ್ಣನ್ನು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ. ಕಾಯಿ halasinakayiಯನ್ನು ನಾವಿದಕ್ಕೆ ಉಪಯೋಗಿಸಬೇಕು. ಇದೇ ರೀತಿ ನಾವು ಆ ಕಾಯಿಯನ್ನೆಲ್ಲ ಕಟ್ ಮಾಡಿ ಅದರೊಳಗಡೆ ಇರುವ ಆ ಎಸಳು, ಹಲಸಿನಕಾಯಿದು ಹೆಸಳನ್ನು ಮಾತ್ರ ನಾವು ತೆಗಿಬೇಕು. ನೋಡಿ, ಇದೇ ರೀತಿ ಇದರ ಒಳಗಡೆ ಇರುವ ಬೀಜವನ್ನೆಲ್ಲ ತೆಗಿಬೇಕು. ಆ ಹೆಸಳು ಮಾತ್ರ ಸಾಕು ನಮಗೆ. ನಾವಿವಾಗ ಇದನ್ನು ಅದರ ಹೆಸಳನ್ನು ತೆಗಿತಾ ಇದ್ದೀನಿ. ತೆಗೆದು ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಸಿಯಾಗಿ ನಮಗೆ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೋದು. ಅದನ್ನು ಮಳೆಗಾಲದ ಟೈಮಲ್ಲಿ ಎಲ್ಲ ಇವಾಗ ದೋಸೆ, ರೊಟ್ಟಿ ಎಲ್ಲ ಮಾಡಿ ತಿನ್ನಬಹುದು. ಹಸಿ ನಮಗೆ ಇದ್ದ ಟೈಮಲ್ಲಿ ಇದೇ ರೀತಿ ಹಸಿಯಾಗಿ ಮಾಡಿ ತಿಂದರೆ ಶುಗರ್ ಇದ್ದವರಿಗೆ ಇದು ತುಂಬ ಒಳ್ಳೆಯದು. ಇವಾಗ ಕೇರಳದಲ್ಲಿ ಎಲ್ಲ ತುಂಬ ಫೇಮಸ್ ಇದು. ಕೇರಳದಲ್ಲಿ ಅವರಿಗೆ ಇದೇ ರೀತಿ halasinakayi ಆದ ತಕ್ಷಣ ಈ ರೀತಿ ಮಾಡಿ ತಿನ್ನೋದಂದರೆ ಅವರಿಗೆ ತುಂಬ ಇಷ್ಟ. ನೋಡಿ, ಇದೇ ರೀತಿ ಆ ಹಲಸಿನಕಾಯಿದು ಎಸಳನ್ನು ಮಾತ್ರ ಕ್ಲೀನಾಗಿ ಬಿಡಿಸಿ ತಂದಿದ್ದೀವಿ. ಇನ್ನಿದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು. ನೋಡಿ, ಬೇರೆ ಒಂದು ಪಾತ್ರೆಗೆ ನಾನು ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ನೋಡಿ, ಇದೇ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಬೇಕು. ಒಣಗಿಸಿ ನಮಗೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೋದು, ಅಥವಾ ನಾವು ಮಿಲ್ಲಲ್ಲಿ ಕೊಟ್ಟು ಅದನ್ನು ಪುಡಿ ಮಾಡಿ ಸಹ ಇಟ್ಕೋಬೋದು. ಈಗ ಕೇರಳದಲ್ಲಿ ಎಲ್ಲ ಮೆಡಿಕಲಲ್ಲೆಲ್ಲ ಈಗ ಈ ಹಲಸಿನಕಾಯಿದು ಪುಡಿ ಸಿಗುತ್ತೆ. ಶುಗರ್ ಇದ್ದವರಿಗೆ ಅದು ಪ್ರತ್ಯೇಕವಾಗಿ ಉಪಯೋಗಿಸಲಿಕ್ಕೆ ಈ ರೀತಿ ನಮಗೆ ಮನೆಯಲ್ಲಿ ಸಹ ಮಾಡಿ ಇಟ್ಕೋಬೋದು. ನೋಡಿ, ನಾನಿವಾಗ ಇದನ್ನೆಲ್ಲ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿದ್ದೀನಿ. ಇನ್ನು ಇದನ್ನೆಲ್ಲ ಒಂದು ಪ್ರೆಷರ್ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇಲ್ಲ ನಮಗೆ ಪಾತ್ರೆಯಲ್ಲಿ ಹಾಕಿ ಸಹ ಬೇಯಿಸ್ಬೋದು. ಕುಕ್ಕರಿಗೆ ಹಾಕಿದರೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಒಂದು ಪ್ರೆಷರ್ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇನ್ನು ಇದಕ್ಕೆ ಒಂದು ಮಸಾಲೆಯನ್ನು ರೆಡಿ ಮಾಡಬೇಕು. ಅದಕ್ಕೋಸ್ಕರ ಅರ್ಧ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ನಾವು ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಜಸ್ಟ್ ಪಲ್ಸ್ ಮಾಡಲಿಕ್ಕೆ ಅಷ್ಟೇ. ಅದಕ್ಕೆ ಈರುಳ್ಳಿ ಮತ್ತು ತೆಂಗಿನಕಾಯಿನ ಫಸ್ಟಿಗೆ ಒಂದು ಸೈಡಿಗೆ ಇಡೋಣ. ಇನ್ನು ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಫಸ್ಟಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ಹಾಕ್ಬೋದು. ನಾನಿವಾಗ ನಮ್ಮ ನಾವು ಹಳ್ಳಿಯಲ್ಲಿ ಇದ್ದೀವಲ್ಲ, ಇವಾಗ ಗಾಂಧಾರಿ ಮೆಣಸು ಅಂತ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಸಿಗುತ್ತೆ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದರ ಬದಲು ನಿಮಗೆ ಹಸಿ ಹಸಿ ಮೆಣಸಿನಕಾಯಿ ಹಾಕಿದರೂ ಸಾಕು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕರಿಮೆಣಸನ್ನು ಹಾಕಬೇಕು. ಇನ್ನು ಇದಕ್ಕೆ ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಸಹ ಹಾಕಬೇಕು. ಇನ್ನು ನಾವು ಇದಕ್ಕೆ ಸೇರಿಸೋದು ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟು ಉಪ್ಪು ಬೇಕು ಆ ಉಪ್ಪನ್ನು ಸಹ ಈ ಮಸಾಲೆಯಲ್ಲೇ ನಾವು ಹಾಕಬೇಕು. ನಾನೀಗ ಉಪ್ಪನ್ನು ಸಹ ಇದಕ್ಕೆ ಸೇರಿಸಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಅರಶಿನ ಹುಡಿಯನ್ನು, ಒಂದು ಹಳದಿ ಕಲರಲ್ಲಿ ಇರುತ್ತೆ ನಮ್ಮದು ಈ halasinakayi ಬೇಯಿಸಿದ ನಂತರ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅರಶಿನ ಹುಡಿಯನ್ನು ಹಾಕಿ ಇದನ್ನೆಲ್ಲ ನಾವು ಒಂದು ಸರ್ತಿ ಪಲ್ಸ್ ಮಾಡಬೇಕು. ಗ್ರೈಂಡ್ ಮಾಡಬಾರ್ದು, ಜಸ್ಟ್ ಪಲ್ಸ್ ಮಾಡಿದರೆ ಸಾಕು. ಇನ್ನು ಇದಕ್ಕೆ ನಾವು ತೆಗೆದಿಟ್ಟಿರುವಂತಹ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ ಇದೆಯಲ್ಲ, ಅದನ್ನು ಸಹ ಇದಕ್ಕೆ ಹಾಕಬೇಕು. ಹಾಕಿ ಒಳ್ಳೆ ಫ್ರೆಶ್ ಆಗಿರುವ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ಹಾಕಬೇಕು. ನಾವಿವಾಗ ನಮ್ಮ ಮನೆಯಲ್ಲಿ ಎಲ್ಲ ಫ್ರೆಶ್ ಆಗಿ ಕರಿಬೇವು ಎಲ್ಲ ಇದೆಯಲ್ಲ, ಇವು ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನೇ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದಿದ್ದನ್ನು ಹಾಕಿದರೆ ಸಾಕು. ನೋಡಿ, ಕರಿಬೇವು ಸೊಪ್ಪು ಒಂದು ಎರಡು ಮೂರು ಹೆಸಳಷ್ಟು ಕರಿಬೇವು ಸೊಪ್ಪನ್ನು ಸಹ ಹಾಕಿ ಇನ್ನೊಂದು ಸರ್ತಿ ಇದನ್ನು ಜಸ್ಟ್ ಪಲ್ಸ್ ಮಾಡಬೇಕು, ಜಾಸ್ತಿ ಗ್ರೈಂಡ್ ಮಾಡಬಾರ್ದು. ನೋಡಿ, ಇದೇ ರೀತಿ ಪಲ್ಸ್ ಮಾಡಿ ತಂದಿದ್ದಾಯಿತು. ಇನ್ನು ನಾವು ಕುಕ್ಕರಿಗೆ ಹಾಕಿ ಇಟ್ಟಿದ್ದೇವಲ್ಲ ಹಲಸಿನಕಾಯಿಯನ್ನು ಕಟ್ ಮಾಡಿ ಅದರ ಮೇಲ್ಗಡೆಯಿಂದ ಈ ಮಸಾಲೆಯನ್ನು ಇದೇ ರೀತಿ ಹಾಕಬೇಕು. ಒಳ್ಳೆ ಎಲ್ಲ ಕಡೆ ಸ್ಪ್ರೆಡ್ ಆಗುವ ಹಾಗೆ ನಾವು ಇದೇ ರೀತಿ ಸ್ಪ್ರೆಡ್ ಮಾಡಿ ಹಾಕಬೇಕು. ಜಾಸ್ತಿ ಮಸಾಲೆ ಗ್ರೈಂಡ್ ಮಾಡದೆ ನೋಡ್ಕೋಬೇಕು, ಜಸ್ಟ್ ಒಂದು ಪಲ್ಸ್ ಆದರೆ ಸಾಕು. ಇದೇ ರೀತಿ ಮಸಾಲೆಯನ್ನು ಹಾಕಿ ಇನ್ನು ಮಿಕ್ಸಿ ಜಾರನ್ನೆಲ್ಲ ತೊಳೆದು ಒಂದು ಎರಡು ಲೋಟದಷ್ಟು ನೀರನ್ನು ಹಾಕಬೇಕು. ಜಾಸ್ತಿ ನೀರು ಬೇಡ, ತುಂಬ ನೀರು ನೀರು ಥರ ಆಗಬಾರ್ದು. ಒಂದು ಎರಡು ಲೋಟದಷ್ಟು ನೀರನ್ನು ಸಹ ಹಾಕಿ ಬೇಕಂದರೆ ಮೇಲ್ಗಡೆಯಿಂದ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ನಮಗೆ ಇಡ್ಬೋದು. ಇಟ್ಟು ಇನ್ನು ಪ್ರೆಷರ್ ಕುಕ್ಕರನ್ನು ಕವರ್ ಮಾಡಿ ಒಂದು ವಿಸಿಲ್ ಆಗುವಷ್ಟು ನಾವು ಇದನ್ನು ಬೇಯಿಸಬೇಕು. ಒಂದೇ ಒಂದು ವಿಸಿಲ್ ಆದರೆ ಸಾಕು. ಅಷ್ಟೊತ್ತಿಗೆ ನಮ್ಮದು halasinakayi ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಮಸಾಲೆ ಎಲ್ಲ ಒಳ್ಳೆ ಸ್ಮೆಲ್ ಬರುತ್ತೆ. ಇನ್ನು ಒಂದು ವಿಸಿಲ್ ಆದ ತಕ್ಷಣ ಪ್ರೆಷರ್ ಕುಕ್ಕರನ್ನು ತೆಗೆದು ಅದರ ಏರೆಲ್ಲ ಹೋದ್ಮೇಲೆ ಇದೇ ರೀತಿ ನಾವು ಇದನ್ನು ಓಪನ್ ಮಾಡಿದಾಗ ಒಳ್ಳೆ ಘಮಾಂತ ಸ್ಮೆಲ್ ಬರುತ್ತೆ. ಬೇಕಂದರೆ ಇದರ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕ್ಬೋದು, ತೆಂಗಿನ ಎಣ್ಣೆ ಅಥವಾ ಯಾವ ಎಣ್ಣೆ ನೀವು ಉಪಯೋಗಿಸ್ತೀರೋ ಆ ಎಣ್ಣೆಯನ್ನು ಬೇಕಂದರೆ ಹಾಕಿದರೆ ಸಾಕು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಎಣ್ಣೆಯನ್ನು ಸಹ ಹಾಕಿ ಇನ್ನು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಆ ಮಸಾಲೆ ಹಲಸಿನಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಬೆಂದಿರುತ್ತಲ್ಲ, ಇವಾಗ ಮಿಕ್ಸ್ ಮಾಡುವಾಗ ಒಳ್ಳೆ ಮಿಕ್ಸ್ ಆಗುತ್ತೆ, ಒಳ್ಳೆ ಪುಡಿ ಪುಡಿ ಥರ ಆಗುತ್ತೆ. ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ನಮಗೆ ಬರೀ ಹೀಗೇ ತಿನ್ಬೋದು, ಇಲ್ಲ ನಮಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ತಿನ್ಬೋದು, ಇಲ್ಲ ಸಾರು, ಸಾಂಬಾರು ಅಥವಾ ಮೀನು ಸಾರು, ಚಿಕನ್ ಸಾರು ಜೊತೆ ಎಲ್ಲ ಇದು ತಿನ್ನಲಿಕ್ಕೆ ತುಂಬ ಒಳ್ಳೆಯದು. ಒಂದು ಸಾರಿ ಶುಗರ್ ಇರುವವರು ಅನ್ನವನ್ನು ಬಿಟ್ಟು ಒಂದು ಸಾರಿ ಇದೇ ರೀತಿ ಸೇವಿಸಿ ನೋಡಿ, ಬೇಗನೆ ಶುಗರ್ ಕಮ್ಮಿ ಆಗುತ್ತೆ. ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.